Koo Koo T V.
ಗೋಲ್ಪುರಿ ಊರಿನ ಜನರು ಗೋಲ್ಗಪ್ಪ ತಿನ್ನೋದಕ್ಕೆ ತುಂಬಾನೇ ಇಷ್ಟಪಡ್ತಾ ಇದ್ರು. ಆ ಊರಲ್ಲಿ ಎರಡು ಅಂಗಡಿಗಳಿತ್ತು. ಅದರ ಮಾಲೀಕರು ಮಹೇಶ್ ಮತ್ತೆ ದಿನೇಶ್. ಅವ್ರ ಎರಡು ಅಂಗಡಿಗಳು ಕೂಡ ತುಂಬಾನೇ ಪ್ರಸಿದ್ಧವಾಗಿತ್ತು.
ಗೋಲ್ಪುರಿಯ ಮಕ್ಕಳಿಗೆ ಗಿಫ್ಟ್ ತಗೊಂಡು ಆಗಿದೆ.
ನೋಡು, ಗೋಲ್ಪುರಿ ಹೋಗ್ತಾ ಇದೀಯಾ? ಗೋಲ್ಗಪ್ಪ ತಿಂತೀಯಲ್ವಾ? ಆದ್ರೆ ಜಾಸ್ತಿ ತಿನ್ನಕ್ ಹೋಗ್ಬೇಡ.
ಅಯ್ಯೋ, ಹೆಚ್ಚೇನು ಅಲ್ಲ, ಐದಾರು ಪ್ಲೇಟ್ ತಿಂತೀನಿ ಅಷ್ಟೇ.
ಎರಡು ಪ್ಲೇಟ್ಗಿಂತ ಹೆಚ್ಚಿಗೆ ತಿನ್ಬಾರ್ದು, ಅರ್ಥ ಆಯ್ತಾ?
ಮಹೇಶ್ ಮತ್ತೆ ದಿನೇಶ್ ಅವರಿಬ್ರು ಅಂಗಡಿಲೂ ಕೂಡ ಎರಡೆರಡು ಪ್ಲೇಟ್ ತಾನೇ? ಸರಿ.
ಒಟ್ಟಾಗಿ ಎರಡೇ ಪ್ಲೇಟ್ ತಿನ್ನು. ಇಬ್ರು ಗೋಲ್ಗಪ್ಪ ತಯಾರಿಸೋದ್ರಲ್ಲಿ ತುಂಬಾ ಪ್ರಸಿದ್ಧರಾಗಿದ್ದಾರೆ. ಆದ್ರೆ ಅವರಿಬ್ರಲ್ಲಿ ತುಂಬಾನೇ ದ್ವೇಷ ಇದೆ. ಒಟ್ಟಿಗೆ ಕೆಲಸ ಮಾಡಿದ್ರೆ ಮುಂದೆ ಹೋಗೋದು ಅವ್ರಿಗಷ್ಟು ಅರ್ಥ ಆಗಲ್ಲ. ಆದ್ರೆ ಒಬ್ರಿಗೊಬ್ರು ಚಾಡಿ ಹೇಳ್ತಾನೆ ಇರ್ತಾರೆ. ದಿನೇಶ್ ಗ್ರಾಹಕರಿಗೆ ಗೋಲ್ಗಪ್ಪ ಕೊಡೋ ಸಮಯದಲ್ಲಿ ತನ್ನ ತಮ್ಮನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾನೆ. ಅಯ್ಯೋ ದಿನೇಶ್ ಅಂಕಲ್, ಇನ್ನೊಂದ್ ಪ್ಲೇಟ್ ಕೊಡಿ. ನಿಮ್ಮ ಅಂಗಡಿ ಗೋಲ್ಗಪ್ಪ ತುಂಬಾನೇ ಚೆನ್ನಾಗಿದೆ.
ಹಾ ಹಾ ಮಗಳೇ, ಇನ್ನೂ ತಗೋ. ಇಲ್ಲಿಗಿಂತ ಒಳ್ಳೆ ಗೋಲ್ಗಪ್ಪ ನಿನಗೆ ಎಲ್ಲೂ ಕೂಡ ಸಿಗಲ್ಲ. ಆ ಮಹೇಶ್ ಗೋಲ್ಗಪ್ಪ ಇದೆಯಲ್ಲ, ಕೆಲವೊಂದ್ಸಲ ತುಂಬಾ ಜಾಸ್ತಿ ಉಪ್ಪು, ಕೆಲವೊಂದ್ಸಲ ತುಂಬಾ ಖಾರ ಹಾಕಿರ್ತಾನೆ, ತಿನ್ನೋಕ್ ಚೆನ್ನಾಗೇ ಇರಲ್ಲ. ಕೆಲವೊಂದ್ಸಲ ಒಂಚೂರು ಖಾರ ಇರಲ್ಲ. ಅವನ್ ಗೋಲ್ಗಪ್ಪ ತಿಂದು ಜನ ಹುಷಾರ್ ತಪ್ತಾ ಇದಾರೆ. ಅಲ್ಲಿ ತುಂಬಾ ಗಲೀಜಿದೆ.
ಮಹೇಶ್ ಕೂಡ ದಿನೇಶ್ ಬಗ್ಗೆ ಚಾಡಿ ಹೇಳ್ತಾನೆ ಇದ್ದ.
ಹುಷಾರ್ ತಪ್ಪೋದು ಅವನ್ ಕಸ್ಟಮರ್ಸು. ಪಾನಿನ ಮೋರಿ ನೀರಿಂದ ಮಾಡಿದ್ರೆ ಜನ ಹುಷಾರ್ ತಪ್ಪದೆ ಇನ್ನೇನಾಗ್ತಾರೆ? ಪರಿ, ನೀನು ಅವನ ಅಂಗಡಿಲಿ ಗೋಲ್ಗಪ್ಪ ತಿನ್ಬೇಡ, ನನ್ನ ಹತ್ರನೇ ತಿನ್ನು ಬಾ.
ಮಹೇಶ್ ಅಂಕಲ್, ನಿಮ್ಮ ಅಂಗಡಿಲಿ ಗೋಲ್ಗಪ್ಪ ತಿಂದು ನಾನು ಹುಷಾರ್ ತಪ್ಪ ಹೋಗಿದ್ದೆ. ಆದ್ರೆ ಏನ್ ಮಾಡೋದು? ಆದ್ರೆ ನಿಮ್ ಗೋಲ್ಗಪ್ಪ ತುಂಬಾನೇ ಟೇಸ್ಟಿಯಾಗಿದೆ. ಮತ್ತೆ ಮತ್ತೆ ಬಂದು ತಿನ್ಬೇಕು ಅನ್ಸುತ್ತೆ. ಊರಿನ ಮುಖ್ಯಸ್ಥರು ತುಂಬಾ ಜವಾಬ್ದಾರಿಯಿಂದ ಅವ್ರ ಕೆಲ್ಸನ ಮಾಡ್ತಾ ಇದ್ರು. ಊರಲ್ಲಿ ಯಾವುದೇ ನಿರ್ಧಾರ ತಗೊಂಡ್ರು ಅವ್ರದೇ ನಿರ್ಧಾರ ಕೊನೆಯಾಗಿರ್ತಿತ್ತು. ಒಂದಿನ ಭರತ್ ಅವರು ತಮ್ಮ ಮೊಮ್ಮಗನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು.
ಆ ತಾತ, ಹೊಟ್ಟೆ ತುಂಬಾ ನೋವಾಗ್ತಾ ಇದೆ. ಹಾ ಹಾ ಪುಟ, ಇಲ್ಲಿ ಮಲ್ಕೋ. ಡಾಕ್ಟರ್ ಅಂಕಲು ನಿನಗೆ ಔಷಧಿ ಕೊಡ್ತಾರೆ, ಆಗ ನಿನ್ನ ಹೊಟ್ಟೆ ಸರಿ ಆಗುತ್ತೆ.
ಟೀನು ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡ. ಮತ್ತೆ ಡಾಕ್ಟರು ಅವನನ್ನ ಚೆಕಪ್ ಮಾಡಿ ಹೇಳ್ತಾರೆ,
ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ. ಆಚೆ ಏನೋ ತಿಂದಿದ್ಯಾ ತಾನೇ? ನಿಜ ಹೇಳು. ಹಾ ಅಂಕಲ್, ನಾನೇನೆ ಮಹೇಶ್ ಅಂಕಲ್ ಮತ್ತೆ ದಿನೇಶ್ ಅಂಕಲ್ ಇಬ್ರು ಅಂಗಡಿಲಿ ಗೋಲ್ಗಪ್ಪ ತಿಂದೆ. ಅದೇ ಕಾರಣದಿಂದಾಗಿ ನಿನ್ನ ಹೊಟ್ಟೆ ಈಗ ನೋವಾಗ್ತಾ ಇರೋದು. ಅಂಥ ಜಾಗದಲ್ಲಿ ಏನು ಕೂಡ ತಿನ್ನಕ್ಕೆ ಹೋಗ್ಬಾರ್ದು. ಅಮ್ಮ ನಿನಗೆ ಹೇಳ್ಕೊಟ್ಟಿಲ್ವಾ? ಇವ್ರ ಅಮ್ಮ ಇವನಿಗೆ ಯಾವಾಗ್ಲೂ ಬೈತಾನೆ ಇರ್ತಾರೆ. ಆದ್ರೆ ಇವನ್ ಕೇಳ್ಬೇಕಲ್ವಾ ಸರ್? ನಮ್ ಮಾತು ಕೇಳೋದೇ ಇಲ್ಲ. ಆ ಗೋಲ್ಗಪ್ಪ ಅಂಗಡಿಯವ್ರನ್ನ ಇವತ್ತು ಸರಿಯಾಗಿ ಒಂದ್ ಕೈ ವಿಚಾರಿಸ್ಕೋತೀನಿ.
ಆ ದಿನ ಮುಖ್ಯಸ್ಥರು ಪಂಚಾಯಿತಿಯಲ್ಲಿ ಒಂದು ನಿರ್ಧಾರ ತಗೊಂಡ್ರು, ಅವತ್ತಿಂದ ದಿನೇಶ್ ಮತ್ತೆ ಮಹೇಶ್ ಅಂಗಡಿಗಳು ಮುಚ್ಚಬೇಕು ಅಂತ.
ಮುಖ್ಯಸ್ಥರೇ, ನೀವು ಅಂಗಡಿ ಬಂದ್ ಮಾಡಿಸಿದ್ರೆ ನನ್ನ ಹೊಟ್ಟೆಪಾಡಿನ ಗತಿ ಏನು? ಹೌದು ಮುಖ್ಯಸ್ಥರೇ, ನಾವು ಸತ್ತೋಗ್ತೀವಿ. ಚಿಂತೆ ಮಾಡಬೇಡಿ, ನಿಮ್ನ ಸಾಯಕ್ ಬಿಡಲ್ಲ. ಪಂಚಾಯಿತಿ ನಿಮ್ಗೆ ಬೇರೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮಿಬ್ರಿಗೂ ಎಷ್ಟು ಸಲ ಹೇಳಿದ್ದೀನಿ ಗೋಲ್ಗಪ್ಪನ ಶುದ್ಧವಾಗಿ ಕ್ಲೀನಾಗಿ ಮಾಡಿ ಅಂತ. ಆದ್ರೆ ನೀವು ಕೇಳೋದೇ ಇಲ್ವಲ್ಲ. ಯಾವಾಗ್ಲೂ ನಿಮ್ಮ ಗೋಲ್ಗಪ್ಪ ತಿಂದು ಊರಿನ ಮಕ್ಕಳೆಲ್ಲ ಹುಷಾರ್ ತಪ್ತಾ ಇದ್ದಾರೆ. ನನ್ನ ನಿರ್ಧಾರನೇ ಅಂತಿಮ ನಿರ್ಧಾರ. ನೀವಿಬ್ರು ನಿಮ್ಮ ಅಂಗಡಿಗಳನ್ನ ಬಂದ್ ಮಾಡ್ಬೇಕಾಗತ್ತೆ.
ಆಗ ಮಹೇಶ್ ಮಧ್ಯದಲ್ಲಿ ಮಾತಾಡ್ತಾನೆ.
ಮುಖ್ಯಸ್ಥರೇ, ನನ್ ಗೋಲ್ಗಪ್ಪ ರುಚಿಯಾಗಿದೆ ಮತ್ತೆ ಶುದ್ಧವಾಗಿದೆ. ಈ ದಿನೇಶ್ ಗೋಲ್ಗಪ್ಪದಲ್ಲಿ ಸಮಸ್ಯೆ ಇರೋದು. ಏಯ್, ಯಾಕಪ್ಪ ಸುಳ್ಳು ಹೇಳ್ತಾ ಇದ್ಯಾ? ಗೋಲ್ಗಪ್ಪನ ನೀನು ಕೆಟ್ಟ ಎಣ್ಣೆಯಲ್ಲಿ ಕರಿತಾ ಇರೋದು, ಅದಕ್ಕೆ ಜನ ಹುಷಾರ್ ತಪ್ತಾ ಇರೋದು. ಏ ಏ ನೀವಿಬ್ರು ಜಗಳ ಆಡ್ಬೇಡಿ. ನನ್ನ ನಿರ್ಧಾರನೇ ಅಂತಿಮ ನಿರ್ಧಾರ, ಇದರಲ್ಲಿ ಬದಲಾಗೋದಿಲ್ಲ.
ಮಹೇಶ್ ಮನೆಗೆ ಬಂದು ಅವನ ಹೆಂಡತಿ ಹತ್ರ ಹೇಳ್ತಾನೆ,
ಮುಖ್ಯಸ್ಥರು ಹೇಳ್ತಿದ್ರು ಸೀರೆ ವ್ಯಾಪಾರ ಮಾಡಕ್ಕೆ ಸಹಾಯ ಮಾಡ್ತಾರೆ ಅಂತ.
ಅಯ್ಯೋ, ಸೀರೆ ವ್ಯಾಪಾರ ಮಾಡಿ ಏನ್ ಮಾಡೋಣ? ವ್ಯಾಪಾರ ಎಷ್ಟು ಚೆನ್ನಾಗಿ ನಡೀತಾ ಇತ್ತು, ಅದನ್ಯಾಕೆ ಬಂದ್ ಮಾಡಿದ್ರಿ? ಈಗ ಜೀವನ ನಡೆಸೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ? ದಿನೇಶ್ ಮನೆಯಲ್ಲೂ ಕೂಡ ಅವನ ಹೆಂಡತಿ ತುಂಬಾ ಬೇಜಾರದಿಂದ ಹೇಳ್ತಾಳೆ, ನನಗನ್ಸುತ್ತೆ ಎಲ್ಲ ಮುಗಿದೋಯ್ತು ಅಂತ.
ನಂದೇ ತಪ್ಪಾಗಿತ್ತು. ಸ್ವಲ್ಪ ಶುದ್ಧವಾಗಿ ಕ್ಲೀನಾಗಿ ಮಾಡಿದಿದ್ರೆ ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ. ಸೀರೆಗಳ ವ್ಯಾಪಾರ ಆದ್ರೂ ಮಾಡ್ಲೇಬೇಕಲ್ವಾ, ಬೇರೆ ದಾರಿನೇ ಇಲ್ಲ.
ಮನೆ ಖರ್ಚು, ಮಕ್ಕಳ ಸ್ಕೂಲ್ ಫೀಸು, ಇನ್ನೂ ಎಷ್ಟೊಂದು ಖರ್ಚುಗಳು ಇದೆ, ಅದನ್ನೆಲ್ಲ ಹೇಗ್ ಮಾಡ್ತೀರಾ?
ಈಗ ಮಾಡ್ಲೇಬೇಕು. ಪಂಚಾಯಿತಿ ವಿರುದ್ಧವಾಗಿ ಹೋಗೋಕ್ಕೂ ಆಗಲ್ವಲ್ಲ. ನನ್ನ ತಪ್ಪು ಸುಧಾರಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು. ನಾನು ನನ್ನ ಗೋಲ್ಗಪ್ಪನ ತುಂಬ ಶುದ್ಧವಾಗಿ ಮಾಡ್ತೀನಿ. ಮುಖ್ಯಸ್ಥರು ಇನ್ನೊಂದ್ಸಲಿ ಕಂಪ್ಲೇಂಟ್ ಮಾಡೋ ಹಾಗೆ ನಾನು ಯಾವತ್ತೂ ಮಾಡಲ್ಲ.
ಇನ್ನೊಂದ್ ಕಡೆ ಮಕ್ಕಳಿಗೆಲ್ಲ ಕ್ರಿಸ್ಮಸ್ ದಿನ ಗೋಲ್ಗಪ್ಪ ತಿನ್ನೋಕ್ಕಾಗಲ್ಲ ಅಂತ ಅವರೆಲ್ರಿಗೂ ತುಂಬಾನೇ ಬೇಜಾರಾಗಿತ್ತು. ಕ್ರಿಸ್ಮಸ್ ಹಾಲಿಡೇ ಇದೆ, ಆದ್ರೆ ಏನೂ ಮಜಾ ಬರ್ತಾನೇ ಇಲ್ಲ. ಹೌದು, ಮಜಾ ಹೇಗ್ ಬರುತ್ತೆ? ಊರಲ್ಲಿ ಗೋಲ್ಗಪ್ಪ ಇಲ್ಲ ಅಲ್ವಾ? ಟೀನು, ನಿನ್ ತಾತ ಮಹೇಶ್ ಮತ್ತೆ ದಿನೇಶ್ ಅವ್ರ ಅಂಗಡಿನ ಕ್ಲೋಸ್ ಮಾಡಿದ್ದಾರೆ.
ಅಯ್ಯೋ, ಅವರು ಶುದ್ಧವಾಗಿ ಇಟ್ಕೋತಾ ಇರ್ಲಿಲ್ಲ, ಅದಕ್ಕೆ ಬಂದ್ ಮಾಡಿದ್ರು. ನಾನು ಹುಷಾರ್ ತಪ್ಪಿದ್ದೆ.
ಅದ್ ಹೇಗ್ ಹುಷಾರ್ ತಪ್ಪ ಹೋದೆ? ನನಗಂತೂ ಏನೂ ಆಗ್ಲಿಲ್ಲಲ್ವಾ?
ನಿನಗೇನು ಆಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಅವ್ರ ಅಂಗಡಿಗಳನ್ನ ನಿಮ್ ತಾತ ಯಾಕೆ ಬಂದ್ ಮಾಡಿದ್ರು? ಅಯ್ಯೋ, ನೀವು ಜಗಳ ಮಾಡ್ಬೇಡ್ರಿ. ನನಗನ್ಸುತ್ತೆ ಕ್ರಿಸ್ಮಸ್ ಹಾಲಿಡೇ ನಾವ್ ಹೀಗೆ ಕಡಿತೀವಿ ಅಂತ. ಸ್ವಲ್ಪನೂ ಮಜಾನೇ ಇಲ್ಲ. ಸಾಂತಾ ಕ್ಲೋಸ್ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು. ಅವ್ರ ಹತ್ರ ಗಿಫ್ಟ್ ಆಗಿ ನಾವು ಮಹೇಶ್ ಮತ್ತೆ ದಿನೇಶ್ ಅವರ ಗೋಲ್ಗಪ್ಪ ಕೇಳ್ತಾ ಇದ್ವಿ. ಸಾಂಟಾ ಮನೆಯಲ್ಲೇ ಕುತ್ಕೊಂಡು ಆ ಮಕ್ಕಳ ಮಾತು ಕೇಳಿಸ್ಕೊತಾ ಇದ್ದ. ಕ್ರಿಸ್ಮಸ್ ಬಂತು ಅಂತ ಗೋಲ್ಪುರಿ ಊರಿಗೆ ಹೋಗಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದ. ಹತ್ರದಲ್ಲಿರೋ ಏಂಜಲ್ ಸಾಂಟಾಗೆ ಹೇಳ್ತಾಳೆ, ನೀವು ಕೇಳಿಸ್ಕೊಂಡ್ರಾ, ಗೋಲ್ಪುರಿ ಊರಲ್ಲಿ ಮಕ್ಕಳಿಗೆ ಗೋಲ್ಗಬ್ಬ ತಿನ್ನಕ್ಕೆ ಆಗ್ತಿಲ್ಲ ಅಂತ ಹೇಳಿ ತುಂಬಾನೇ ಬೇಜಾರಾಗಿದ್ದಾರೆ.
ಅವರು ಕ್ರಿಸ್ಮಸ್ ರಜೆಯಲ್ಲಿ ಬೇಜಾರಾಗಿದ್ರೆ ಇದೊಂದು ತಪ್ಪು ತಾನೇ? ನನ್ನ ಕೈಯಲ್ಲಿ ಇದು ನೋಡಕ್ಕಾಗ್ತಾ ಇಲ್ಲ. ನಾನು ಆದಷ್ಟು ಬೇಗ ಏನಾದ್ರೂ ಒಂದು ಮಾಡ್ಲೇಬೇಕು. ನಾನು ಇವತ್ತೇ ಗೋಲ್ಪುರಿಯ ಊರಿಗೆ ಹೋಗ್ತೀನಿ.
ಸ್ಯಾಂಟಾ ಕ್ಲೋಸ್ ಮಕ್ಕಳ ಹತ್ರ ಬಂದಾಗ ಅವ್ರಿಗೆ ಕೇಳ್ತಾನೆ,
ಮಕ್ಕಳೇ, ನಿಮ್ಮನ್ನ ಈ ರೀತಿ ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅದಕ್ಕೆ ನಾನು ನಿಮ್ಗೋಸ್ಕರ ಈ ಗಿಫ್ಟ್ಗಳನ್ನ ತಂದೀನಿ. ಬೇಡ, ನಮ್ಗೆ ಈ ಚಾಕ್ಲೇಟ್ ಗಿಫ್ಟ್ಸ್ ಎಲ್ಲ ಏನು ಬೇಡ.
ಹೌದು ಸಾಂಟಾ, ನಮಗೆ ಈ ಗಿಫ್ಟ್ಸ್ ಎಲ್ಲ ಬೇಕಾಗಿಲ್ಲ.
ನನಗೆ ಗೊತ್ತು ನಿಮ್ಗೇನ್ ಬೇಕು ಅಂತ.
ಸಾಂಟಾ ಬ್ಯಾಗನ್ನ ಓಪನ್ ಮಾಡಿ ಅದರಲ್ಲಿರೋ ಒಂದು ಮಡಕೆನ ತೆಗಿತಾನೆ.
ಇಲ್ಲಿ ನೋಡಿ, ಇದು ಜಾದುವಿನ ಮಡಕೆ. ಇದು ಮಾತಾಡುವಂತ ಗೋಲ್ಗಪ್ಪ ಕೊಡುತ್ತೆ. ನಿಮ್ಮೂರಿನ ಮಹೇಶ್ ಮತ್ತೆ ದಿನೇಶ್ ಇಬ್ರು ಕೂಡ ತುಂಬಾ ಚೆನ್ನಾಗಿ ಗೋಲ್ಗಪ್ಪ ಮಾಡ್ತಾರೆ. ಆದ್ರೆ ಗೋಲ್ಗಪ್ಪ ಮಾಡ್ಬೇಕಾದ್ರೆ ಶುದ್ಧವಾಗಿ ಮಾಡೋದಿಲ್ಲ ಅವರು. ಆ ಕಾರಣಕ್ಕೆ ನೀವು ಹುಷಾರ್ ತಪ್ತಾ ಇದ್ದೀರಾ. ನಾನೊಂದು ಕೆಲಸ ಮಾಡ್ತೀನಿ, ಮಾತಾಡುವಂತ ಗೋಲ್ಗಪ್ಪನ ಅವ್ರ ಗೋಲ್ಗಪ್ಪ ಒಳಗಡೆ ಮಿಕ್ಸ್ ಮಾಡ್ತೀನಿ. ಮತ್ ನೀವು ಯಾವಾಗೆಲ್ಲ ಈ ಮಾತಾಡುವಂತ ಗೋಲ್ಗಪ್ಪನ ತಿಂತೀರೋ, ಇವುಗಳು ನಿಮ್ಗೆ ಹೇಳುತ್ತೆ ಮಹೇಶ್ ಮತ್ತೆ ದಿನೇಶ್ ಶುದ್ಧವಾಗಿ ಗೋಲ್ಗಪ್ಪ ಮಾಡಿದ್ರೋ ಇಲ್ವೋ ಅಂತ. ಅರ್ಥ ಆಯ್ತಾ? ಇದರಿಂದ ನಿಮ್ಮೂರಲ್ಲಿ ಮತ್ತೆ ಗೋಲ್ಗಪ್ಪ ಸಿಗುತ್ತೆ, ಮತ್ ಯಾರು ಹುಷಾರು ತಪ್ಪೋದಿಲ್ಲ. ವಾ, ಇದಂತೂ ಅದ್ಭುತ!
ಸಾಂಟಾ ಮಹೇಶ್ ಮತ್ತೆ ದಿನೇಶ್ ಮನೆಗೆ ಹೋಗಿ ಅವ್ರ ಹತ್ರ ಇರೋ ಗೋಲ್ಗಬ್ಬ ಮಧ್ಯದಲ್ಲಿ ಮಾತಾಡೋ ಗೋಲ್ಗಬ್ಬನ ಇಡ್ತಾನೆ.
ಇನ್ ಮುಂದೆ ಯಾರೇ ಆದ್ರೂ ಈ ಗೋಲ್ಗಪ್ಪ ತಿಂದ್ರೆ ಅದ್ಭುತನೇ ಆಗುತ್ತೆ. ಹೋ ಹೋ.
ಮಕ್ಕಳು ಸ್ಯಾಂಟಾ ವಿಷಯನ ಮುಖ್ಯಸ್ಥರಿಗೆಲ್ಲ ಹೇಳ್ತಾರೆ. ಅವ್ರಿಗೆ ಮೊದಲು ನಂಬಕ್ಕಾಗ್ತಾ ಇರಲಿಲ್ಲ. ಮತ್ತೆ ಟೀನು ಹೇಳ್ತಾನೆ,
ತಾತ ಅವರೇ, ನಮ್ಮ ಮಾತನ್ನ ನಂಬಿ ನೀವು. ನಿಜವಾಗ್ಲೂ ಮಾತಾಡುವಂತ ಗೋಲ್ಗಪ್ಪನ ಸ್ಯಾಂಟಾ ದಿನೇಶ್ ಅಂಕಲ್ ಮತ್ತೆ ಮಹೇಶ್ ಅಂಕಲ್ ಅಂಗಡಿಲಿ ಇಡ್ತಾ ಇದ್ದಾರೆ. ಅವು ನಮ್ಗೆ ಹೇಳುತ್ತೆ ಗೋಲ್ಗಪ್ಪನ ತಿನ್ಬೇಕಾ ಅಥವಾ ಇಲ್ಲ ಅಂತ. ಪ್ಲೀಸ್ ತಾತ ಅವರೇ, ನೀವು ಒಂದ್ಸಲ ದಿನೇಶ್ ಮತ್ತೆ ಮಹೇಶ್ ಅಂಕಲ್ಗೆ ಟೆಸ್ಟ್ it ನೋಡಿ, ನಮಗೂ ಕೂಡ ಗೊತ್ತಾಗುತ್ತೆ ಗೋಲ್ಗಪ್ಪ ನಿಜವಾಗ್ಲೂ ಮಾತಾಡುತ್ತಾ ಇಲ್ವಾ ಅಂತ. ಹಾ ಸರಿ ಸರಿ ಆಯ್ತಪ್ಪ. ಟೀನು, ನೀನ್ ಇಷ್ಟೊಂದು ಬಲವಂತ ಮಾಡ್ತಿದ್ಯಾ ಅಂದ್ಮೇಲೆ ದಿನೇಶ್ ಮತ್ತೆ ಮಹೇಶ್ ಅಂಗಡೀಲಿ ಗೋಲ್ಗಪ್ಪ ತಿಂದು ನೋಡೋಣ ಬನ್ನಿ.
ಮುಖ್ಯಸ್ಥರ ಒಪ್ಪಿಗೆಯಂತೆ ಮಹೇಶ್ ಮತ್ತೆ ದಿನೇಶ್ ಅಂಗಡಿನ ಓಪನ್ ಮಾಡ್ತಾರೆ. ಮೂರು ಜನ ಮಕ್ಕಳು ಗೋಲ್ಗಬ್ಬ ತಿನ್ನೋಕೆ ಕೈಯಲ್ಲಿ ಬೌಲ್ ಹಿಡ್ಕೋತಾರೆ. ಮಹೇಶ್ ಅಂಕಲ್, ನಮ್ಗೆ ಬೇಗ ಗೋಲ್ಗಪ್ಪ ಕೊಡಿ ಅಲ್ವಾ? ನಿಮ್ ಗೋಲ್ಗಬ್ಬ ನಾವು ತಿನ್ನೋಕೆ ತುಂಬಾ ದಿನದಿಂದ ಕಾಯ್ತಾ ಇದ್ವಿ.
ಅರೆ ಹಾ ಹಾ, ತಗೊಳ್ಳಿ, ಹೇಗಿದೆ ರುಚಿ ಹೇಳಿ.
ಟೀನು ಗೋಲ್ಗಬ್ಬ ಬಾಯಿಗೆ ಹಾಕೋ ಮುಂಚೆನೆ ಆಗ ಗೋಲ್ಗಬ್ಬ ಧ್ವನಿ ಕೇಳಿ ಎಲ್ರಿಗೂ ಆಶ್ಚರ್ಯ ಆಯಿತು. ನಿಲ್ಸು, ನನ್ನನ್ನ ತಿನ್ಬೇಡ. ನನ್ನಲ್ಲಿರೋ ನೀರು ತುಂಬಾ ಗಲೀಜವಾಗಿರೋ ನೀರು. ನೀನಿದನ್ ತಿಂದ್ರೆ ನೀನ್ ಹುಷಾರ್ ತಪ್ಪ ಹೋಗ್ಬಿಡ್ತೀಯಾ. ಇದನ್ನ ಕೇಳಿ ಮಹೇಶ್ಗೆ ಆಶ್ಚರ್ಯ ಆಯಿತು. ಇನ್ನೊಂದು ಅಂಗಡಿ ಹತ್ರ ಹೋಗಿ ಟೀನು ಹೇಳ್ತಾನೆ,
ಕೇಳಿ ದಿನೇಶ್ ಅಂಕಲ್, ನನಗೂ ಕೂಡ ಗೋಲ್ಗಪ್ಪ ಕೊಡಿ.
ದಿನೇಶ್ ಕೊಟ್ಟಿರೋ ಗೋಲ್ಗಪ್ಪ ತಿನ್ನೋಕ್ ಹೋದಾಗ ಟೀನು ತಿನ್ನೋ ಗೋಲ್ಗಪ್ಪ ಮತ್ತೆ ಮಾತಾಡೋದಕ್ಕೆ ಶುರು ಆಗುತ್ತೆ. ನೀ ನನ್ನನ್ನ ತಿನ್ಬೋದು. ದಿನೇಶ್ ಅವರು ಇವತ್ತು ಕ್ಲೀನ್ ಆಗಿರೋ ನೀರಲ್ಲಿ ಈ ಗೋಲ್ಗಪ್ಪನ ತಯಾರಿಸಿದ್ದಾರೆ. ಈ ಗೋಲ್ಗಪ್ಪ ತಿನ್ನೋದ್ರಿಂದ ನೀನು ಹುಷಾರ್ ತಪ್ಪಲ್ಲ.
ಅರೆ ವಾ!
ಆಗ ಅಲ್ಲಿ ಸಾಂಟ ಪ್ರತ್ಯಕ್ಷ ಆಗ್ತಾನೆ.
ನೋಡಿದ್ರ ಮಕ್ಕಳೇ, ಮಾತಾಡುವಂತ ಗೋಲ್ಗಪ್ಪನ ಚಮತ್ಕಾರ. ಮಹೇಶ್, ನಿನ್ನ ಅಂಗಡಿನ ಪ್ರಧಾನರು ಬಂದ್ ಮಾಡಿದ್ರು, ನಿನ್ನ ದುಡಿಮೆ ನಿಂತೋಯ್ತು. ಆದ್ರೂ ಕೂಡ ನಿನಗೆ ಒಂದು ಚೂರು ಬುದ್ಧಿ ಬರ್ಲಿಲ್ಲ. ದಿನೇಶ್, ನೀನು ನಿನ್ನ ತಪ್ಪನ್ನ ಸರಿ ಮಾಡ್ಕೊಂಡು ಈಗ ಚೆನ್ನಾಗ್ ಮಾಡ್ತಿದ್ಯಾ. ಶುದ್ಧವಾದ ರೀತಿಯಲ್ಲಿ ನೀನು ಗೋಲ್ಗಪ್ಪನ ತಯಾರು ಮಾಡ್ತಾ ಇದೀಯಾ. ನಾನು ಇದೇ ಹೇಳೋದು, ನೀವಿಬ್ರು ಅಣ್ಣ ತಮ್ದಿರು ಜಗಳ ಬಿಟ್ಬಿಟ್ಟು ಒಟ್ಟಿಗೆ ವ್ಯಾಪಾರ ಮಾಡಿ, ಒಂದೇ ಬಾರಿಗೆ ಗೋಲ್ಗಪ್ಪನ ಮಾರಿ. ಅದು ನನ್ನ ಜಾದುವಿನ ಮಡಿಕೆಯಿಂದ ಬಂದಂತಹ ಮಾತಾಡುವಂತ ಗೋಲ್ಗಪ್ಪನ ಕೊಟ್ಟು ಶುದ್ಧತೆಯಿಂದ ಮಾರಿ. ಯಾಕಂದ್ರೆ ಶುದ್ಧತೆಯಿಂದ ಮಾರ್ಲಿಲ್ಲ ಅಂದ್ರೆ ಮಾತಾಡುವಂತ ಗೋಲ್ಗಪ್ಪ ನಿಜ ಹೇಳುತ್ತೆ. <laughs> ಹಾ, ಮತ್ತೆ ದಿನೇಶ್ ಅಂಕಲ್, ಮಹೇಶ್ ಅಂಕಲ್, ನಿಮ್ಮ ಈ ಮಾತಾಡುವಂತ ಗೋಲ್ಗಪ್ಪನ ನಾವು ತಿಂತೀವಿ. ಅದರಿಂದ ನಾವ್ ಯಾವತ್ತೂ ಹುಷಾರ್ ತಪ್ಪೋದಿಲ್ಲ. ಸರಿಯಾಗಿ ಹೇಳ್ದೆ ಟೀನು. ನಡಿ ದಿನೇಶ್, ಹಾಕು ಒಂದು ಐದಾರು ಪ್ಲೇಟ್ ಗೋಲ್ಗಪ್ಪ.
ಸಾಂಟ ಮಕ್ಕಳ ಜೊತೆಗೆ ಗೋಲ್ಗಬ್ಬನ ತಿಂದ.
ಸರಿ ಮಕ್ಕಳೇ, ನಾನೀಗ ಹೊರಡ್ತೀನಿ. Wishing you merry Christmas. ಕ್ರಿಸ್ಮಸ್ನ ಶುಭಾಶಯಗಳು ನಿಮ್ಗೆಲ್ಲ. Bye Santa, happy Christmas.
Bye Santa, happy Christmas.
Bye ಮಕ್ಕಳೇ.
Koo Koo T V.